ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಾವು FSL ಇದಕ್ಕೆ ಕಳಿಸಿದ್ದೀವಿ. ಅದು ಪಾಕಿಸ್ತಾನ ಅಂತ ಕೂಗಿದಾರ ಇಲ್ವೋ ಅಂತ ವರದಿ ಕೊಡಿ ಅಂತ. ಪಾಕಿಸ್ತಾನ ಅಂತ ಕೂಗಿದ್ರೆ ಅವ್ರು ಯಾರೇ ಆದ್ರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Republic.
ಗೊತ್ತಾಯ್ತಾ? ಯಾರೇ ಆದ್ರೂ ಕೂಡ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ
ಮುಖಕ್ಕೆ ಹೋಗಿತ್ತು ಹನುಮಂತು.
ಅವರು ಅವ್ರ ಮೇಲೆ ಕಠಿಣವಾದಂತ ಕ್ರಮ ತಗೊಳ್ತಾರೆ.
ಸರ್, ವಿಧಾನಸೌಧದಲ್ಲೇ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ?
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಸರ್, ಬಿಜೆಪಿ ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದ್ದಾರೆ
ಗೊತ್ತಿಲ್ಲ ನನಗೆ. FSL report ಬರ್ಬೇಕು.
Sir?
FSL report ಬಂದ್ಮೇಲೆ If it is true, will take strict action, serious action.
ರಾಜೀನಾಮೆ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ sir.
Latest ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.